ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ಸೀತಾದೇವಿಗೆ ತನ್ನ ಧರ್ಮವನ್ನು ತಿಳಿಸಿದ್ದು ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸಕಲ ರಹಸ್ಯಗಳನ್ನು ಬಲ್ಲವನಾದ ಶ್ರೀರಾಮನು ಧರ್ಮ ಪ್ರತಿಪಾದಕವಾದ ಸೀತಾದೇವಿಯ ಮಾತನ್ನು ಕೇಳಿ ಆಕೆಯನ್ನು ಕುರಿತು ಹೀಗೆ ಹೇಳಿದನು. ಜಾನಕಿ, ನೀನು ನನಗೆ ಹಿತವಾಗಿ ಹೇಳಿದೆಯಲ್ಲದೆ ಮತ್ತೊಂದಲ್ಲ. ಏಕೆಂದರೆ ಜಾನಕಿಯೂ ಕೂಡ ಹೇಳುತ್ತಿರುವುದು ಸಹಜವಾಗಿಯೇ ಇದೆ. ಶ್ರೀರಾಮನು ಎಂದೂ ಅನೃತವನ್ನು ಆಡಿದವನಲ್ಲ, ಪರಸ್ತ್ರೀಗಮನವನ್ನು ಮಾಡಿದವನಲ್ಲ. ವನಕ್ಕೆ ತಾಪಸ ವೇಷದಲ್ಲಿ ಇರಬೇಕೆಂದು ಬಂದವನು ಶಸ್ತ್ರಗಳನ್ನು ಹಿಡಿದು ತಿರುಗುತ್ತಿದ್ದರೆ ಸಹಜವಾದ ಕ್ಷತ್ರಿಯ ಸ್ವಭಾವದಿಂದ ರಾಕ್ಷಸರನ್ನು ಕಂಡ ಕಂಡಲ್ಲಿ ಕೊಲ್ಲುವಂತಹ ಹಿಂಸಾತ್ಮಕ ಮನೋಭಾವವು ಹುಟ್ಟಿ ಅದು ಅಧರ್ಮಕ್ಕೆ ಕಾರಣವಾಗುವುದಲ್ಲವೇ? ಜಾನಕಿ, ನೀನು ನನಗೆ ಹಿತವಾಗಿ ಹೇಳಿದೆಯಲ್ಲದೆ ಮತ್ತೊಂದಲ್ಲ. ನೀನು ಉತ್ತಮ ವಂಶದಲ್ಲಿ ಹುಟ್ಟಿದವಳು. ಹೀಗೆ ನಿನ್ನಂತೆ ಯುಕ್ತವಾದ ಮಾತನ್ನು ಹೇಳುವವರಾರು? ಹಾಗಾದರೂ ನನ್ನ ಮಾತನ್ನು ಕೇಳು. ಲೋಕದಲ್ಲಿ ಕ್ಷತ್ರಿಯರು ತಾವು ಆಳುವ ರಾಜ್ಯದಲ್ಲಿ ಆರ್ತ ಧ್ವನಿಯು ಕೇಳಿಸಬಾರದೆಂದು ಬಿಲ್ಲು ಬಾಣಗಳನ್ನು ಧರಿಸಿರುವರು. ದಂಡಕಾರಣ್ಯದಲ್ಲಿ ವ್ರತಸ್ಥರಾದ ಮುನಿಗಳು ರಾಕ್ಷಸರಿಂದ ಕಂಗೆಟ್ಟು ಮೊರೆಯಿಡುತ್ತಾ ನನ್ನ ಮೊರೆ ಹೊಕ್ಕರು. ಆ ಋಷಿಗಳೆಲ್ಲರೂ ಕಂದ ಮೂಲ ಫಲಾಹಾರಗಳನ್ನು ಮಾಡುತ್ತಾ ವ್ರತ ನಿಯಮ ಉಪವಾಸಗಳಿಂದ ಕಾಯಕ್ಲೇಶ ಪಡುತ್ತಾ ತಪಸ್ಸು ಮಾಡುವಂಥವರು. ಅಂಥವರು ಕ್ರೂರ ಕರ್ಮಿಗಳಾದ ರಾಕ್ಷಸರಿಂದ ನೊಂದು ಒಂದು ದಿನವಾದರೂ ಸುಖವನ್ನು ಕಾಣದೆ ನನ್ನ ಸಮೀಪಕ್ಕೆ ಬಂದು ಮೊರೆಯಿಟ್ಟಿದ್ದರಿಂದ ನಾನು ನನ್ನಿಂದ ಅವರಿಗೆ ಆಗಬೇಕಾದ ಸೇವೆ ಯಾವುದೆಂದು ಕೇಳಿದೆನು. ಆ ಋಷಿಗಳು ನನ್ನನ್ನು ಕುರಿತು, ಈ ದಂಡಕಾರಣ್ಯದಲ್ಲಿ ತಪಸ್ಸು ಮಾಡಿಕೊಂಡಿದ್ದೇವೆ. ನಾವು ಅಗ್ನಿಹೋತ್ರಾದಿ ಕ್ರಿಯೆಗಳನ್ನು ಮಾಡುವ ಸಮಯದಲ್ಲಿ ರಾಕ್ಷಸರು ನಮ್ಮನ್ನು ಬೆದರಿಸಿ ನಮ್ಮ ಸತ್ಕರ್ಮಗಳಿಗೆ ವಿಘ್ನ ಮಾಡುತ್ತಾರೆ. ಇದುವರೆಗೆ ನಮಗಾರು ಗತಿಯೂ ರಕ್ಷಕರೂ ಇಲ್ಲದೆ ಚಿಂತೆ ಪಡುತ್ತಿದ್ದೆವು. ನಾವು ಮಾಡಿದ ಪುಣ್ಯ ಫಲದಿಂದ ಈಗ ನೀನು ಈ ವನಕ್ಕೆ ಬಂದೆ. ತಪಸ್ವಿಗಳಾದ ನಾವು ರಾಕ್ಷಸರಿಗೆ ತಕ್ಕ ಆಜ್ಞೆಯನ್ನು ಮಾಡುವುದಕ್ಕೆ ಸಮರ್ಥರಾದರೂ ನಾವು ಬಹುಕಾಲ ಕಾಯಕ್ಲೇಶದಿಂದ ಉಗ್ರವಾದ ತಪಸ್ಸನ್ನು ಮಾಡಿ ಈಗ ರಾಕ್ಷಸರನ್ನು ಶಪಿಸಿ ಕೊಂದೆವಾದರೆ ನಮ್ಮ ತಪಸ್ಸು ಕ್ಷಯವಾಗಿ ನಮ್ಮ ಪ್ರಯಾಸವು ವ್ಯರ್ಥವಾಗುವುದು. ಆದ ಕಾರಣ ನಾವು ಆ ರಾಕ್ಷಸರಿಗೆ ಶಾಪವನ್ನು ಕೊಡಲಿಚ್ಛಿಸೆವು. ನಮ್ಮನ್ನು ಬಾಧಿಸುವ ರಾಕ್ಷಸರನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸುವುದಕ್ಕೆ ನೀನೇ ಸಮರ್ಥನಲ್ಲದೆ ಬೇರೊಬ್ಬರಲ್ಲ ಎಂದು ಮೊರೆಯಿಟ್ಟರು.
ನಾನು ಅವರ ಮಾತನ್ನು ಕೇಳಿ ಅವರನ್ನು ಬಾಧಿಸುವ ರಾಕ್ಷಸರನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿ ಆ ಋಷಿಗಳಿಗೆ ಅಂಜಬೇಡಿ ಎಂದು ಅಭಯವನ್ನು ಕೊಟ್ಟೆನು. ವೈದೇಹಿ, ನಿನ್ನನ್ನಾದರೂ ಲಕ್ಷ್ಮಣನನ್ನಾದರೂ ನಿಮ್ಮಿಬ್ಬರನ್ನಾದರೂ ಒಂದು ವೇಳೆ ಬಿಟ್ಟೇನು. ಆ ಋಷಿಗಳಿಗೆ ಕೊಟ್ಟ ಪ್ರತಿಜ್ಞೆಯನ್ನು ಮಾತ್ರ ಸಜೀವನಾಗಿದ್ದುಕೊಂಡು ಬಿಡಲಾರೆನು. ಲೋಕದಲ್ಲಿ ಸಾಧಾರಣ ಮನುಷ್ಯರಿಗೆ ಭಾಷೆಯನ್ನು ಕೊಟ್ಟರೂ ತಪ್ಪಬಾರದು. ಹಾಗಿರುವಾಗ ಬ್ರಾಹ್ಮಣರಿಗೂ ಋಷಿಗಳಿಗೂ ಕೊಟ್ಟ ಮಾತಿಗೆ ತಪ್ಪುವರೆ? ನಾನು ಅವರ ಬಾಧೆಯನ್ನು ಪರಿಹರಿಸಿ ಅವರನ್ನು ರಕ್ಷಿಸಬೇಕಲ್ಲದೆ ನನ್ನ ಪ್ರತಿಜ್ಞೆಯಲ್ಲಿ ಒಂದು ಅಣುಮಾತ್ರವನ್ನಾದರೂ ಮೀರಬಾರದು. ಕೆಲವರಿಗೆ ಇಲ್ಲಿ ಅನುಮಾನ ಬರಬಹುದು, ಶ್ರೀರಾಮನು ತಾಪಸನಾಗಿ ವನವಾಸಕ್ಕೆ ಹೊರಟವನಲ್ಲವೇ? ಆದರೆ ನೆನಪಿರಲಿ, ಕೈಕೇಯಿಯು ತಾನು ವರವನ್ನು ಕೇಳುವಾಗ ಶ್ರೀರಾಮನು ತಪಸ್ವಿಯಾಗಿ ಅಹಿಂಸೆಯಿಂದ ತಾನು ಧನುರ್ಧಾರಿಯಾಗಿ ಇರಬಾರದೆಂದೇನೂ ಕೇಳಿರಲಿಲ್ಲವಲ್ಲ. ಅದರಂತೆಯೇ ದಶರಥನು ಒಪ್ಪಿಕೊಂಡಿತ್ತು. ಸ್ವತಃ ಶ್ರೀರಾಮಚಂದ್ರನು ಪ್ರತಿಜ್ಞೆ ಮಾಡುವಾಗ ತಾನು ತಾಪಸನಂತೆ ನಾರುಮಡಿಯನ್ನುಟ್ಟು ವನದಲ್ಲಿ ಸಂಚರಿಸುವೆನೆಂದು, ವನದಲ್ಲಿ ವಾಸ ಮಾಡುವೆನೆಂದು ಹೇಳಿದ್ದನೇ ಹೊರತು ನಿರಾಯುಧನಾಗಿ ಅಹಿಂಸಾ ಧರ್ಮವನ್ನು ಆಚರಿಸುತ್ತಾ ಕಾಯಕ್ಲೇಶ ಮಾಡಿಕೊಳ್ಳುತ್ತಾ ಕೇವಲ ತಪಸ್ಸನ್ನೇ ಆಚರಿಸಿಕೊಂಡಿರುವೆನೆಂದು ಎಂದೂ ಹೇಳಿರಲಿಲ್ಲವಲ್ಲ. ಈ ದೃಷ್ಟಿಯಿಂದ ನೋಡಿದರೆ ಜಗನ್ನಿಯಾಮಕನಾದ ಶ್ರೀರಾಮಚಂದ್ರನ ಆ ನಾಟಕಕ್ಕಾಗಿಯೇ ಕೈಕೇಯಿಯಿಂದಲೇ ಆತನ ವನವಾಸವು ವಿಧಿಸಲ್ಪಟ್ಟಿತ್ತು. ಕೈಕೇಯಿಯು ಆತನನ್ನು ವನಕ್ಕೆ ಕಳುಹಿಸಿದ ಉದ್ದೇಶವೇನಾದರೂ ಇರಬಹುದು, ಆದರೆ ಶ್ರೀರಾಮಚಂದ್ರನ ಪಾಲಿಗೆ ಅದೊಂದು ನೆಪ ಮಾತ್ರ. ಆ ನೆಪವನ್ನೇ ಉಪಯೋಗಿಸಿಕೊಂಡು ಜಗತ್ತನ್ನು ಸಂರಕ್ಷಿಸುವ ಭಗವಂತನು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣದ ಕಾರ್ಯವನ್ನು ಮಾಡುತ್ತಿರುವನು. ಆ ಶಿಷ್ಟ ರಕ್ಷಣಕ್ಕಾಗಿಯೇ ಆತ ದಂಡಕಾರಣ್ಯವನ್ನು ಪ್ರವೇಶಿಸಿರುವನು. ಆ ಕಾರಣದಿಂದಾಗಿಯೇ ಶ್ರೀರಾಮನು ಋಷಿಗಳ ಮುಂದೆ ಮಾಡಿದ ಪ್ರತಿಜ್ಞೆಯು ಎಷ್ಟು ಕಾರಣಕ್ಕೂ ತಾನು ಹಿಂದೆ ಮಾಡಿದ ಪ್ರತಿಜ್ಞೆಗೆ ವಿರುದ್ಧವಾಗಿ ಹೋಗುತ್ತಿಲ್ಲ. ಆತ ಕಾಡಿಗೆ ಹೋಗಬೇಕೆಂಬುದಷ್ಟೇ ಹಿಂದೆ ಮಾಡಿದ ಪ್ರತಿಜ್ಞೆಯಾಗಿತ್ತು. ನಾರು ಮಡಿಯುಟ್ಟು ಜಟಾಧಾರಿಯಾಗಿರಬೇಕೆಂದಿತ್ತೇ ಹೊರತು ನಿರಾಯುಧನಾಗಬೇಕೆಂದು ಯಾರೂ ವಿಧಿಸಿರಲಿಲ್ಲ. ಸೀತೆ, ನೀನು ನನ್ನ ಮೇಲಿನ ಸ್ನೇಹದಿಂದ ಹಾಗೆ ಹೇಳಿದೆಯಲ್ಲದೆ ನನಗೆ ಅಹಿತವಾಗಿ ಹೇಳಿದವಳಲ್ಲ. ಆದ್ದರಿಂದ ನೀನು ಆಡಿದ ಮಾತು ನನಗೆ ಸಂತೋಷವನ್ನುಂಟು ಮಾಡಿತು. ನೀನು ನನ್ನ ಮನಸ್ಸಿಗೆ ಅನುಕೂಲವಾದ ಚಾರಿತ್ರ್ಯವುಳ್ಳವಳು, ಒಳ್ಳೆಯ ಸತ್ಕುಲ ಪ್ರಸೂತೆ, ಧರ್ಮರಹಸ್ಯವನ್ನು ಬಲ್ಲವಳು, ನನ್ನ ಪ್ರಾಣಗಳಿಗಿಂತಲೂ ಅಧಿಕವಾದವಳು ಎಂದು ನುಡಿದು ಸಂತವಿಟ್ಟು ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ಸೀತಾ ಲಕ್ಷ್ಮಣ ಸಮೇತನಾಗಿ ರಮಣೀಯವಾದ ಆ ಅರಣ್ಯದಲ್ಲಿ ಸಂಚರಿಸುತ್ತಿದ್ದನು.
ಬಹುಶಃ ಈ ಕಾರಣಕ್ಕಾಗಿಯೇ ಮುಂದೆಯೂ ಸಹ ರಾಕ್ಷಸರನ್ನು ಕಾಡು ಮೃಗಗಳಂತೆ ಹಿಂಸೆಗೋಸ್ಕರವಾಗಿಯೇ ಬೇಟೆಯಾಡದೆ, ಎಲ್ಲೆಲ್ಲಿ ರಾಕ್ಷಸರು ಋಷಿಗಳಿಗೆ ತೊಂದರೆ ಕೊಟ್ಟು ಶ್ರೀರಾಮನ ವಿರುದ್ಧ ಯುದ್ಧಕ್ಕೆ ನಿಲ್ಲುತ್ತಾರೋ ಅಲ್ಲೆಲ್ಲ ಆ ರಾಕ್ಷಸರನ್ನು ಸಂಹರಿಸುತ್ತಾನೆ. ಮುಂದೆ ಜನಸ್ಥಾನದಲ್ಲಿಯೂ ಕೂಡ 14,000 ರಾಕ್ಷಸರು ಏಕಾಕಿಯಾಗಿದ್ದ ಶ್ರೀರಾಮನ ಮೇಲೆ ಯುದ್ಧಕ್ಕೆ ಬಂದಾಗಲೇ ಅವರೆಲ್ಲರನ್ನೂ ಸಂಹರಿಸುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.